ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ದೇವರು ತನ್ನ ಭಕ್ತರನ್ನು ಕೈ ಬಿಡುವುದಿಲ್ಲ. ಅದಕ್ಕೆ ಆಧಾರವಾಗಿ ಕೀರ್ತನೆಗಳ ಗ್ರಂಥ 37:28 ವಚನ, ಯೆಹೋವನು ನ್ಯಾಯವನ್ನು ಮೆಚ್ಚುವವನು, ತನ್ನ ಭಕ್ತರನ್ನು ಎಂದಿಗೂ ಕೈ ಬಿಡುವವನಲ್ಲ, ಅವರು ಸದಾ ಕಾಲವು ಸುರಕ್ಷಿತರಾಗಿರುವರು. ನೋಡ್ರಿ, ದೇವರು ತನ್ನ ಭಕ್ತರನ್ನು ಎಂದಿಗೂ ಕೈ ಬಿಡುವವನಲ್ಲ, ಅವರನ್ನು ಸದಾ ಕಾಲವು ದೇವರು ಕಾಪಾಡ್ತಾರಂತೆ, ಅವರು ಸುರಕ್ಷಿತವಾಗಿರುತ್ತಾರಂತೆ. ಒಂದು ಕುಟುಂಬವು ತಮ್ಮ ಜೀವನದಲ್ಲಿ ಯೇಸು ಕ್ರಿಸ್ತನಿಗೆ ಮೊದಲ ಸ್ಥಾನವನ್ನು ನೀಡುತ್ತಾ ಇದ್ದರು. ಒಂದು ದೈವಿಕವಾದ ಜೀವಿತವನ್ನು ಜೀವಿಸುತ್ತಾ ಇದ್ದರು. ಕರ್ತನ ಪ್ರಸನ್ನತೆಯಲ್ಲಿ ಪ್ರಾರ್ಥಿಸುತ್ತಾ ಇದ್ದರು ಮತ್ತು ತಮ್ಮ ಮಗನಿಗೆ ಒಂದು ಸೂಕ್ತವಾದ ಹುಡುಗಿ ಬೇಕೆಂಬುದಾಗಿ ಹಲವಾರು ಜನರ ಹತ್ತಿರ ವಿಚಾರಿಸುತ್ತಾ ಇದ್ದರು. ಆದರೆ ಅವರ ಮಗನ ಮದುವೆಯ ನಂತರ ಹಲವಾರು ಜನರ ಹತ್ತಿರ ವಿಚಾರಿಸುತ್ತಾ ಇದ್ದರು. ಹೇಗೂ ದೇವರ ಕೃಪೆಯಿಂದ ಮದುವೆ ನಡೆಯಿತು. ಮದುವೆಯ ನಂತರ ಆ ಮದುಮಗಳು ಪದೇ ಪದೇ ತನ್ನ ತಾಯಿಯ ಮನೆಗೆ ಹೋಗಿ ಬರುತ್ತಿದ್ದಳು. ಆದರೆ ಆಕೆಯ ಗಂಡ ಮತ್ತು ಆತನ ಕುಟುಂಬದ ಸದಸ್ಯರು, ನೀನು ಸುಮ್ಮ ಸುಮ್ಮನೆ ತಾಯಿ ಮನೆಗೆ ಹೋಗಬೇಡ, ಏನಾದರೂ ಕಾರಣ ಇದ್ದರೆ, ಏನಾದರೂ ಓ ಸ್ತೋತ್ರ ಅಲ್ಲಿ ಕಾರ್ಯಗಳು ಇದ್ದರೆ ಹೇಳು, ಆ ಸಮಯದಲ್ಲಿ ಮಾತ್ರ ಮನೆಗೆ ಕಳುಹಿಸುತ್ತೇವೆ ಎಂಬುದಾಗಿ ಹೇಳಿದರು. ಅದು ಅವಳಿಗೆ ಕೋಪ ಬಂದು ಆ ಚಿಕ್ಕ ವಿಷಯವನ್ನೇ ದೊಡ್ಡ ವಿಷಯವಾಗಿ ಮಾಡಿ ತನ್ನ ತಾಯಿಯ ಮನೆಗೆ ಹೋಗಿ ತನ್ನ ಗಂಡನ ಮನೆಯವರ ಬಗ್ಗೆ ಇಲ್ಲ ಸಲ್ಲದ ಎಲ್ಲ ಮಾತುಗಳನ್ನು ಅವರ ತಂದೆ ತಾಯಿಗೆ ತಿಳಿಸಿದರು. ಆ ಒಂದು ವಿಷಯವೇ ದೊಡ್ಡ ಪ್ರಾಬ್ಲಮ್ ಆಗಿ ಆ ಮದುವೆ ವಿಚ್ಛೇದನಕ್ಕೆ ಹೋಗುವ ಹಂತಕ್ಕೆ ಬಂದಿತು. ಅದು ಮಾತ್ರವಲ್ಲ, ಆ ಹೆಣ್ಣಿನ ಕಡೆಯ ಮನೆಯವರು ಇವರನ್ನ ಬ್ಲ್ಯಾಕ್ ಮೇಲ್ ಮಾಡಿ ನಿಮಗೆ ವರದಕ್ಷಿಣೆ ಕಿರುಕುಳ, ಅದನ್ನು ಮಾಡಿದಿರಿ ಇದನ್ನು ಮಾಡಿದಿರಿ ಎಂಬುದಾಗಿ ನಿಮ್ಮ ಮೇಲೆ ಮೊಕದ್ದಮೆ ಹಾಕ್ತೇವೆ ಎಂಬುದಾಗಿ ಅವರ ಒಳ್ಳೆ ಕುಟುಂಬವನ್ನು ಎಷ್ಟು ಅವಮಾನ ಪಡಿಸಲಿಕ್ಕೆ ಸಾಧ್ಯವಾಗಿತ್ತೋ ಅಷ್ಟು ಅವಮಾನ ಪಡಿಸಿದರು. ಆದರೆ ಈ ಕುಟುಂಬದವರು ದೇವರನ್ನು ಪ್ರೀತಿಸುವವರು, ಯಾರ ಬಳಿ ಹೋಗಲಿಲ್ಲ, ನ್ಯಾಯಾಲಯಕ್ಕೆ ಹೋಗಲಿಲ್ಲ. ಅವರೇ ಸ್ವತಃವಾಗಿ ದೇವರನ್ನು ದೃಷ್ಟಿಸಿ ಪ್ರಾರ್ಥನೆ ಮಾಡಲಿಕ್ಕೆ ಆರಂಭಿಸಿದರು. ಪ್ರಾರ್ಥನೆ ಮಾಡಿದರೆ ಸಂಗತಿಗಳು ಬದಲಾಗ್ತಲ್ವ. ಹಾಗೆಯೇ ಓ ಸ್ತೋತ್ರ, ಅವರ ಒಳ್ಳೆಯ ಗುಣಗಳನ್ನು ನೋಡಿ ದೇವರು ಕ್ರಿಯೆ ಮಾಡಲಿಕ್ಕೆ ಆರಂಭಿಸಿದರು. ನಂತರ ಆ ಕುಟುಂಬಸ್ಥರಿಗೆ, ತಂದೆ ತಾಯಿಗಳಿಗೆ ಗೊತ್ತಾಯಿತು, ಆ ಹುಡುಗನ ಯಾವುದು ತಪ್ಪಿರಲಿಲ್ಲ, ಈ ಹುಡುಗಿಯೇ ಎಲ್ಲ ಇಲ್ಲ ಸಲ್ಲದ ದೂರನ್ನು ಹೇಳಿದ್ದಾಳೆಂಬುದಾಗಿ ತಿಳಿದುಕೊಂಡು ಅವಳಿಗೆ ಬುದ್ಧಿವಾದ ಹೇಳಿ ಬೈದು ತಿರುಗಿ ಅವರ ಮನೆಗೆ ಕರೆದುಕೊಂಡು ಬಂದು, ದಯವಿಟ್ಟು ನಮ್ಮ ಮಗಳ ಮಾತನ್ನು ಕೇಳಿ, ನಾವು ನಿಮ್ಮ ಬಗ್ಗೆ ತಪ್ಪಾಗಿ ತಿಳಿದುಕೊಂಡೆವು, ನಮ್ಮನ್ನು ಮನ್ನಿಸ್ರಿ, ಇನ್ನು ಮೇಲೆ ನಾವು ಹೀಗೆ ಮಾಡುವುದಿಲ್ಲ ಎಂಬುದಾಗಿ ಓ ಸ್ತೋತ್ರ ಹೇಳಿ ತಿರುಗಿ ಆ ಮಗಳನ್ನು ಆ ಮನೆಯಲ್ಲಿ ಬಿಟ್ಟು ಹೋದರು. ನಂತರ ಮಗಳು ಸಹ ತನ್ನ ಜೀವಿತವನ್ನು ಬದಲಾಯಿಸಿಕೊಂಡು ಅವರು ಒಟ್ಟಾಗಿ ಒಂದು ಸಂತೋಷದ ಕುಟುಂಬವನ್ನು ಜೀವಿಸಲಿಕ್ಕೆ ದೇವರು ಸಹಾಯ ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ದೇವರು ತನ್ನ ಮಕ್ಕಳನ್ನು ಕೈ ಬಿಡುವುದಿಲ್ಲ. ಕೆಲವು ಸಾರಿ ನಿಮ್ಮ ಕುಟುಂಬ ಜೀವಿತದಲ್ಲಿ ಸಹ ಈ ವಿಧವಾದಂಥ ಕಾರ್ಯಗಳು ನಡೆದಿರಬಹುದು. ಆದರೆ ದೇವರ ಮೇಲೆ ಭರವಸೆ ಇಟ್ಟು ನೀವು ಜೀವಿಸಿ, ನಿಶ್ಚಯವಾಗಿ ದೇವರು ನಿಮಗೆ ನ್ಯಾಯ ಕೊಡುತ್ತಾರೆ. ನೀವು ಅಲ್ಲಿ ಹೋಗಬೇಡ್ರಿ, ಸುಮ್ಮನೆ ನ್ಯಾಯಾಲಯಕ್ಕೆ ಹೋಗಬೇಡ್ರಿ, ಅವರಿವ್ರ ಹತ್ರ ವಾದಿಸುವುದಕ್ಕೆ ಹೋಗಬೇಡ್ರಿ. ದೇವರು ಎಲ್ಲವನ್ನು ನೋಡಿಕೊಳ್ಳುತ್ತಾರೆ, ಒಳ್ಳೆಯದನ್ನು ಮಾಡ್ತಾರೆ. ನಿಮ್ಮ ಭಾರವನ್ನು ದೇವರ ಮೇಲೆ ಹಾಕಿರಿ. ದೇವರು ತನ್ನ ಭಕ್ತರನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದ ತಂದೆಯೇ, ಅಪ್ಪ, ನಿನ್ನ ಮಕ್ಕಳನ್ನು ನೀನೆಂದಿಗೂ ಕೈ ಬಿಡುವುದಿಲ್ಲ. ಒಂದು ವೇಳೆ ಅವಮಾನದ ಮಧ್ಯದಲ್ಲಿ ಹೋಗುತ್ತಿರಬಹುದಪ್ಪ, ನಾವು ಒಂದು ವೇಳೆ ಕಷ್ಟದ ಮಧ್ಯದಲ್ಲಿ ಹೋಗುತ್ತಿರಬಹುದು. ಆದರೆ ತಕ್ಕ ಸಮಯ ಬರುವಾಗ ದೇವರೇ, ನಮಗಾಗಿ ನೀವು ಕ್ರಿಯೆ ಮಾಡುವ ದೇವರು, ನಮಗಾಗಿ ಎಲ್ಲವನ್ನ ಒಳ್ಳೆಯದಾಗಿಯೇ ಮಾಡುವ ದೇವರು. ಇವತ್ತು ಕೂಡ ಎಷ್ಟೋ ಕುಟುಂಬಗಳು ಒಡೆದು ಹೋಗಿದೆ, ಬೇರ್ಪಟ್ಟಿವೆ. ಕರ್ತನೆ, ನೀವು ಅವರನ್ನು ಒಂದುಗೂಡಿಸ್ರಿ, ಕಟ್ಟರೆ. ಸೈತಾನನ ಕುಟುಂಬವನ್ನು ಹಾಳುಗೆಡವಲಿಕ್ಕೆ ನೋಡುವಾಗ ನೀವು ಕಟ್ಟುವ ದೇವರು, ಕುಟುಂಬವನ್ನು ಕಟ್ಟಿ ಎಬ್ಬಿಸ್ರಿ. ವಿಶೇಷವಾಗಿ video ನ ವಾಚ್ ಮಾಡುವ ಎಲ್ಲ ಕುಟುಂಬದ ಮೇಲೆ ನಿಮ್ಮ ಆಶೀರ್ವಾದ ಇರಲಪ್ಪ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. ಹಾಗಾದರೆ ದೇವರು ನಿಮ್ಮನ್ನು ಕೈ ಬಿಡುವುದಿಲ್ಲ. ದೇವರು ತನ್ನ ಭಕ್ತರನ್ನು ಕೈ ಬಿಡದೆ ಯಾವಾಗಲೂ ಸಂರಕ್ಷಿಸಿ ಕಾಪಾಡ್ತಾರೆ. ನಿಮ್ಮ ಕುಟುಂಬವನ್ನು ಹಾಗೆ ಕಾಪಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you all.